dk shivakumar ಮುಖ್ಯಮಂತ್ರಿ ಆಗೋದು ಶತಸಿದ್ಧ, ಭಗವಂತನೇ ಬಂದ್ರೂ ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಅಶ್ವವೇಗ ನ್ಯೂಸ್ಗೆ brahmanda guruji ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಗವಂತನೇ ಬಂದ್ರೂ ನಿಲ್ಲಿಸೋದಕ್ಕೆ ಆಗೋದಿಲ್ಲ, dk shivakumar ಮುಖ್ಯಮಂತ್ರಿ ಆಗೋದು ಶತಸಿದ್ಧ ಅಂತ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ಗೆ ಈಗಾಗಲೇ ವರ ಕೊಟ್ಟು ಆಗಿದೆ ಅಂತ ಹೇಳಿ ಅಶ್ವವೇಗ ನ್ಯೂಸ್ಗೆ brahmanda guruji ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಗವಂತನೇ ಬಂದ್ರೂ ಕೂಡ ಅವರು ಮುಖ್ಯಮಂತ್ರಿ ಆಗೋದನ್ನ ತಡೆಯೋದಕ್ಕೆ ಆಗೋದಿಲ್ಲ, ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಅಶ್ವವೇಗ ನ್ಯೂಸ್ಗೆ brahmanda guruji ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಈಗಾಗಲೇ ವರವನ್ನ ಕೊಟ್ಟಾಗಿದೆ ಅಂತ ಕೂಡ ಹೇಳಿದ್ದಾರೆ.
ಸೊ ಯಾರನ್ನಾದರೂ ಎಲ್ಲರೂ ದೇವ್ರ ಹತ್ರ ಕೇಳೋದು ನನ್ನ ಶತ್ರುಗಳು ಧ್ವಂಸ ಮಾಡೋ, ಯಾರು ಕೊಡ್ತಾನೆ? ಆ ಶತ್ರುಗಳು ಗೊತ್ತಿರೋದು ಭಗವಂತನಿಗೊಬ್ಬನಿಗೆ, ಕೇಳ್ಕೊಳ್ಳೋನಿಗೊಬ್ಬನಿಗೆ ಗೊತ್ತಿರುತ್ತೆ. ಆದ್ದರಿಂದ dk shivakumar ಮುಖ್ಯಮಂತ್ರಿ ಆಗೋದು ಶತಸಿದ್ಧ, ಸಾವಿರ ಪಟ್ಟು ಶತಸಿದ್ಧ. ಭಗವಂತನೇ ಸ್ವತಃ ಬಂದು ನಿಲ್ಸೋಕ್ಕಾಗಲ್ಲ ಈಗ, ಯಾಕಂದರೆ ಆಲ್ರೆಡಿ ವರ ಕೊಟ್ಬಿಟ್ಟಾಗೋಗಿದೆ dk shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂತ. ಇದನ್ನು ನಾನು ಹಾಸನಾಂಬೆಯಲ್ಲಿ ಇದ್ದಾಗಲೇ ಹತ್ತು ವರ್ಷದಲ್ಲಿ ಕಾಂಗ್ರೆಸ್ ಇದ್ದ ಪಕ್ಷದಲ್ಲಿ dk shivakumar ಮುಖ್ಯಮಂತ್ರಿ ಆಗೋದು ಶತಸಿದ್ಧ ಅಂತ ಬರೆದು ಹೇಳಿ ಆಗೋಗಿದೆ. ಆಗ ಮಾಧ್ಯಮದವರೆಲ್ಲ ಭಾಳ ಜನ ಏನು ಮಾಡಿದ್ರು, ಟೀಕೆ ಟಿಪ್ಪಣಿಗಳು ಮಾಡಿದ್ರು, ಅಯ್ಯೋ ಇವ್ರು ಕತೆ ಬಿಡ್ತಾರೆ ಹಾಗೆ ಹೇಗೆ ಅಂತ. ಸೊ ಯಾರನ್ನಾದರೂ ಎಲ್ಲರೂ ದೇವ್ರ ಹತ್ರ ಕೇಳೋದು ನನ್ನ ಶತ್ರುಗಳು ಧ್ವಂಸ ಮಾಡೋ, ಯಾರು ಕೊಡ್ತಾನೆ? ಆ ಶತ್ರುಗಳು ಗೊತ್ತಿರೋದು ಭಗವಂತನಿಗೊಬ್ಬನಿಗೆ, ಕೇಳ್ಕೊಳ್ಳೋನಿಗೊಬ್ಬನಿಗೆ ಗೊತ್ತಿರುತ್ತೆ. ಆದ್ದರಿಂದ dk shivakumar ಮುಖ್ಯಮಂತ್ರಿ ಆಗೋದು ಶತಸಿದ್ಧ, ಸಾವಿರ ಪಟ್ಟು ಶತಸಿದ್ಧ. ಭಗವಂತನೇ ಸ್ವತಃ ಬಂದು ನಿಲ್ಸೋಕ್ಕಾಗಲ್ಲ ಈಗ, ಯಾಕಂದರೆ ಆಲ್ರೆಡಿ ವರ ಕೊಟ್ಬಿಟ್ಟಾಗೋಗಿದೆ dk shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂತ. ಇದನ್ನು ನಾನು ಹಾಸನಾಂಬೆಯಲ್ಲಿ ಇದ್ದಾಗಲೇ ಹತ್ತು ವರ್ಷದಲ್ಲಿ ಕಾಂಗ್ರೆಸ್ ಇದ್ದ ಪಕ್ಷದಲ್ಲಿ dk shivakumar ಮುಖ್ಯಮಂತ್ರಿ ಆಗೋದು ಶತಸಿದ್ಧ ಅಂತ ಬರೆದು ಹೇಳಿ ಆಗೋಗಿದೆ. ಆಗ ಮಾಧ್ಯಮದವರೆಲ್ಲ ಭಾಳ ಜನ ಏನು ಮಾಡಿದ್ರು.